ಏ, ಅದ್ಯಾಕೆ ಲಕ್ಷ್ಮಕ್ಕ ಅವಾಗಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇದೆಯಾ? ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ. ಏನು ಸಮಾಚಾರ? ಏನು ಯಾರಿಗನ್ನ ಕಾಯ್ತಾ ಇದೆಯಾ ಇಲ್ಲಿ ನಿಂತ್ಕೊಂಡು? ಏ, ಹೂ ಕಣ್ರಾದ, ಅದು ಏನಿಲ್ಲ, ಪ್ಯಾಟೆನಾಗೆ ನನ್ನ ಮಗಳ ಮಗಳು, ಅವಳು ನನಗೆ ಅಂತ ಒಂದು ಪಾತ್ರೆ ತೊಳೆಯೋ ಮೆಷಿನ್ ಆರ್ಡ್ರ್ ಮಾಡೋಳಂತೆ ಆನ್ಲೈನ್ನಾಗೆ. ಅದು ಇವತ್ತು ಬರ್ತದೆ ಕಣಮ್ಮ, ನೋಡ್ಕೊಂಡಿರು. ಮತ್ತು ಅವ್ರು ಫೋನ್ ಮಾಡ್ದಾಗ ನೀನು ಫೋನ್ ಎತ್ತಲಿಲ್ಲ ಅಂದರೆ ವಾಪಸ್ ಬಂದ್ಬಿಡುತ್ತೆ ಅಂದ್ಲು. ಅದಕ್ಕೆ ಅವರೇ ಬಂದ್ಗಿಂದಾರೇನೋ ಅಂತ ಅವಾಗಿಂದ ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇವ್ನಿ ಕಣೆ. ಅಬ್ಬಾ ಬಾ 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 ಬಾ, ಏನು ಲಕ್ಷ್ಮಕ್ಕ ಇದು, ಪಾತ್ರೆ ತೊಳೆಯೋಕ್ಕೂ ಮಷಿನ್ ಬಂದದ ಈ ಕಾಲದಾಗೆ? ಅಲ್ಲ, ನಾವೆಲ್ಲ ಮುಂಚೆಯಿಂದನೂ ಕೈಯಾಗೇನಪ್ಪ ಪಾತ್ರೆ ತೊಳೆಯೋದು. ಏನು ನೀನು ಹಂಗಾರೆ ಇನ್ಮೇಲೆ ಮಷಿನ್ನಾಗ ಪಾತ್ರೆ ತೊಳಿತೀಯೇನು? ಅಬ್ಬಾ ಅಬ್ಬಾ ಅಬ್ಬಾ, ಅದೆಂಥದ್ದು ಪಾತ್ರೆ ಕಾಣೋದು, ಪಾತ್ರೆ ತೊಳೆಯೋ ಮಿಷಿನ್ ನಾ ಕಾಣೋದು? ಏನು ಲಕ್ಷ್ಮಕ್ಕ, ಹಿಂಗೆ ಒಳ್ಳೆ ಇದ್ರಲ್ಲಿದ್ಯಾ ಬಿಡು ನೀನಂತೂ. ಹ್ಞೂ ಕಣೆ, ಮತ್ತೆ ಸಿಟಿಯಾಗೆಲ್ಲ ಹೆಂಗೆ ಮಾಡ್ತಾರೆ ಅನ್ಕೊಂಡಿದ್ಯಾ ನೀನು? ನನ್ನ ಮಗಳೂ ದಿನಾ ಕೆಲ್ಸಕ್ಕೆ ಹೋಗ್ತಾಳಲ್ಲ, ಮತ್ತೆ ಈ ಪಾತ್ರೆ ಎಲ್ಲ ಎಲ್ಲಿ ತೊಳ್ಕೊಂಡು ಕುತ್ಕೊಂತಾಳೆ? ಅದಕ್ಕೆ ಇವಾಗ ಸಿಟಿನಾಗೆಲ್ಲ ಅಷ್ಟೇ ಅಂತೆ, ಬಟ್ಟೆ ಒಗೆಯೋಕು, ಪಾತ್ರೆ ತೊಳೆಯೋಕು, ಕಸ ಗುಡ್ಸಕ್ಕೆ, ನೆಲ ಒರ್ಸೋಕು ಎಲ್ಲ ಮಷಿನ್ಗಳಿದಾವಂತೆ. ಅದು ನನಗೆ ಬೇರೆ ಹಿಂದಿನ ವರ್ಷ ಇನ್ನು ಆಪ್ರೇಷನ್ ಆಯ್ತಲ್ಲ, ಎಲ್ಲ ಕುಂತ್ಕೊಂಡು ತೊಳೆಯೋಕೆ ಆಗಕ್ಕಿಲ್ಲ. ಅದಕ್ಕೆ ನನ್ನ ಮಗ್ಳಿಗೆ ಹೇಳಿದ್ದೆ. ಅವಳು ಸರಿ ಬಿಡಮ್ಮ, ಯಾಕಷ್ಟು ಕಷ್ಟಪಡ್ತೀಯಾ, ನಾನೆಲ್ಲ ನಿಂಗೆ ಪಾತ್ರೆ ತೊಳೆಯೋ ಮಷಿನ್ ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿದ್ಲು. ಹೆಂಗೋನಪ್ಪ, ನಾಳೆಯಿಂದ ನನಗೆ ಆ ಪಾತ್ರೆ ತೊಳೆಯೋದೊಂದು ತಪ್ಪುತ್ತೆ. ಅದಕ್ಕೆ ಕಾಯ್ತಾ ಇವನಿ ಒತ್ತಾರೆಯಿಂದ ಇಲ್ಲೇ ನಿಂತ್ಕೊಂಡು. ಹೆಂಗೋ ಬಿಡಮ್ಮ, ಟೈಮ್ ಅಂದರೆ ನಿಂದೆ ನೋಡು. ಪಾತ್ರೆ ತೊಳೆಯೋಕ್ಕೂ ಇನ್ಮೇಲೆ ಮಷಿನ್ ಇಕ್ಕಂತೀಯ ಹಂಗಾದ್ರೆ. ಹೆಂಗೋ ಹಂಗೆ ಹೊಸಿ ನಮ್ಮನೆಗೂ ಕೆಲಸ ಜಾಸ್ತಿ ಆದಾಗ ಬರ್ತೀವಿ, ನಮ್ಮವ್ವ ಹಂಗೊಂಚೂರು ತೊಳ್ಕೊಡು, ಸರಿನಾ? ಸರಿ ಸರಿ, ನಾನು ಬರ್ತೀನಿ. ಏನೋ ನೀನು ಪಾತ್ರೆ ತೊಳೆಯೋ ಮಷಿನ್ ಗಿಷಿನ್ ನೋಡ್ಕೊಂಡು ನೀನು ಹೋಗು ಮನೆಗೆ, ನಾನು ಬರ್ತೀನಿ ಇನ್ನ, ಸರಿನಾ? ಹ್ಞೂ, ಸರಿ ಸರಿ, ಆಯಿತು. ಹಲೋ ರಮ್ಯಾ, ನಾನಮ್ಮ ಅಮ್ಮ ಮಾತಾಡ್ತಾ ಇದ್ದೀನಿ. ಏನಿಲ್ಲ, ನೀನು ಹೇಳ್ದಂಗೆ ಪಾತ್ರೆ ತೊಳೆಯೋ ಮೆಷಿನ್ ಬಂತು ಇವತ್ತು. ಅಯ್ಯೋ, ನನಗಂತೂ ಭಾರಿ ಖುಷಿ ಆಯಿತು ಇದನ್ನ ನೋಡಿ. ಹೆಂಗೋ ಇವತ್ತಿಂದ ಅತ್ತ ಕೈಯೆಲ್ಲ ಪಾತ್ರೆ ತೊಳೆಯೋದೆಲ್ಲ ತಪ್ಪುತ್ತೆ. ನಿಮ್ಮ ಅಪ್ಪ ಅಂತೂ ಒಂದು ಪಾತ್ರೆ ತೊಳೆಯೋಕ್ಕೂ ಹೆಲ್ಪೇ ಮಾಡಲ್ಲ ಅಂತಾರೆ. ಬರೀ ಯಾವಾಗಲೂ ಊರು ಗಂಡಸ್ರ ಹತ್ರ ಹೋಗಿ ಕುತ್ಕೊಂಡು ಮಾತಾಡ್ತಿರ್ತಾರಾಗಲಿ, ಒಂದು ಕೆಲಸ ಮಾಡೋಕ್ಕೂ ಉಪಯೋಗಕ್ಕೆ ಬರಲ್ಲ ನಿಮ್ಮಪ್ಪ. ಆದರೆ ಅದೇ ಈ ಪಾತ್ರೆ ತೊಳೆಯೋ ಮಷಿನ್ ಏನೋ ಬಂತು ಕಣಮ್ಮ ರಮ್ಯಾ, ಆದರೆ ಇದನ್ನ ಹೆಂಗೆ ಉಪಯೋಗಿಸೋದು ಅಂತ ನನಗಂತೂ ಗೊತ್ತಿಲ್ಲ. ಸ್ವಲ್ಪ ಹೇಳ್ಕೊಡ್ತೀಯಾ? ಅದಕ್ಕೆ ಫೋನ್ ಮಾಡಿದೆ ನಾನು ನಿನಗೆ. ಓ ಸರಿ ಸರಿ, ಹಂಗಾರೆ ಅಷ್ಟೇನಾ? ಅದೇ ನಾವಲ್ಲಿ ಸೋಪ್ ಉಪಯೋಗಿಸ್ದಂಗೆ ಇದಕ್ಕೆ ಅಂತ ಅದ್ಯಾವ್ದೋ ಪೌಡ್ರು ಬರ್ತದ? ಹಾಂ, ಸರಿ ಸರಿ, ಅಲ್ಲೆಲ್ಲ ಪಾತ್ರೆ ಇಟ್ಟು ಅದೇ ಅದಕ್ಕೊಂಚೂರು ಪೌಡ್ರ್ ಹಾಕಿ ಅಷ್ಟೇ ಅಲ್ಲ ಅವನು? ಸರಿ ಸರಿ, ನೀರು ಆನ್ ಮಾಡಬೇಕು. ಕರೆಕ್ಟ್ ಕರೆಕ್ಟು, ನೀರು ಆನ್ ಮಾಡಿ ಬಿಟ್ಟರೆ ಅದು ಎಷ್ಟೊತ್ತಂತ ಅದೇ ಒಳಗೆ ಸೆಟ್ ಮಾಡ್ಕೊಂಡಿರ್ತದಲ್ಲ. ಹಾಂ, ಸರಿ ಸರಿ, ಆಯ್ತು ಹೇಳು ರಮ್ಯಾ, ಹಾಗೆ ಮಾಡ್ತೀನಿ ಹೇಳು. ಇನ್ನೇನಾನ ಇದ್ದರೆ ಫೋನ್ ಮಾಡ್ತೀನಿ ನಿನಗೆ, ಸರಿನಾ? ಹ್ಞೂ, ಸರಿ ಸರಿ, ಆಯಿತು. ಹ್ಞೂ, ಬಾಯ್.
ಓಹೋ, ಏನ್ ರಾಧಾ, ಹೇಮಾ, ಬಿಂದು, ಏನೆಲ್ಲ ಹಿಂಗೆ ನಮ್ಮನೆ ಕಡೆ ಸವಾರಿ ಬಂದ್ಬಿಟ್ಟಿದ್ದೀರಾ? ಏನು ಸಮಾಚಾರ? ಅದು ನೀವು ಮೂರು ಜನ ಒಟ್ಟೊಟ್ಟಿಗೆ ನಮ್ಮನೆ ಕಡೆ ಬರೋದು ಅಂದರೆ ಬಾಬಾ ಏನೋ ಇರ್ಬೇಕು, ಹೇಳ್ರಿ ಏನು ಸಮಾಚಾರ? ಏನು ಲಕ್ಷ್ಮಕ್ಕ ಹಿಂಗೆ ಕೇಳ್ತೀಯಾ? ಸಮಾಚಾರ ನಿಂದು ಇವಾಗ. ಬೆಳಗ್ಗೆ ತಾನೇ ರಾಧಕ್ಕ ಹೇಳ್ತಿದ್ರು, ನಿಂದೇನೋ ಹೊಸಾದು ಪಾತ್ರೆ ತೊಳೆಯೋ ಮಷಿನ್ ಬರ್ತಾ ಇತ್ತಂತೆ, ಅದಕ್ಕೆ ನಾವೆಲ್ಲರೂ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅದೇ ಮತ್ತೆ ನಮ್ದೆಲ್ಲ ಏನಿರುತ್ತೆ ಸಮಾಚಾರ, ನೀನು ಹೇಳ್ಬೇಕು ಲಕ್ಷ್ಮಕ್ಕ. ಪಾತ್ರೆ ತೊಳೆಯೋಕ್ಕೂ ಮಷಿನ್ ತಗೊಬಿಟ್ಟಿದ್ಯಾ? ಅಬ್ಬಬ್ಬಬ್ಬ, ನಮ್ಮೂರಾಗ ನೀನೇ ಮೊದಲನೇ ಅವಳು ನೋಡು ಪಾತ್ರೆ ತೊಳೆಯೋಕ್ಕೂ ಮಷಿನ್ ಇಕ್ಕೊಳ್ಳೋದು. ಹೇಳು ಹೇಳು, ಹೆಂಗೈತೆ ಮಷೀನು, ಇದನ್ನ ಹೆಂಗೆ ಉಪಯೋಗ್ಸೋದು ನಮಗೂ ಹಸಿ ಹೇಳು ಮತ್ತೆ. ಹ್ಞೂ, ಮತ್ತೆ ಎಷ್ಟು ದಿನ ಅಂತ ಕೈಯಾಗೆ ತೊಳ್ಕೊಂಡು ಕುತ್ಕೊಳ್ಳೋದು, ಒಳ್ಳೆ ಹಳೆ ಕಾಲದವ್ರು ಹತ್ತಾರೆ. ಅದಕ್ಕೆ ನನ್ನ ಮಗಳಿಗೆ ಹೇಳಿ ಹೊಸ ತರಿಸ್ಕೊಂಡೆ ಮಷೀನು, ಹೆಂಗೈತೆ ನೋಡಿ ಹೇಳ್ರಿ ಸ್ವಲ್ಪ. ಓ, ಮಷಿನ್ಗೇನಕ್ಕ ಭಾರಿ ಚೆನ್ನಾಗೈತೆ, ಆದರೆ ಅದನ್ನ ಹೆಂಗೆ ಉಪಯೋಗ್ಸೋದು ಹೊಸಿ ನಮಗೂ ಹೇಳ್ಕೊಡು, ನಾವು ಕಲ್ತ್ಕೊಂತೀವಿ. ಹ್ಞೂ ಆಯ್ತಾಯ್ತು, ಅದಕ್ಕೇನಂತೆ ಹೇಳ್ತೀನಿ ಬರ್ರಿ. ಇವಾಗಿನ ನನ್ನ ಮಗಳಿಗೆ ಫೋನ್ ಮಾಡಿದ್ದೆ, ಅವಳನ್ನು ಅದನ್ನೇ ಕೇಳ್ತಾ ಇದ್ದೆ. ನನಗೂ ಹೊಸ್ದಲ್ವಾ ಈ ಮಷಿನ್ನು, ನಾನು ಏನು ಎಲ್ಲೂ ನೋಡಿರಲಿಲ್ಲ ಪಾತ್ರೆ ತೊಳೆಯೋ ಮಷಿನ್ನು. ನನ್ನ ಮಗಳು ಮನೆಗೆ ಐತಾಗಲಿ, ನಾನೇನು ಹೋದಾಗ ಯಾವತ್ತೂ ಆ ಕಡೆ ತಲೆನೂ ಹಾಕಿ ಮಲಗಿರ್ಲಿಲ್ಲ. ಇವತ್ತೇ ನಾನು ನೋಡಿದ ನೆಟ್ಗಿ ಮಷಿನ್ನ. ಅದಕ್ಕೆ ನನ್ನ ಮಗಳಿಗೆ ಫೋನ್ ಮಾಡಿದ್ದೆ ಈಗ ತಾನೇ, ಹೆಂಗೆ ಉಪಯೋಗ್ಸೋದು ಅಂತ. ಅವಳು ಅದನ್ನೇ ಹೇಳ್ತಾ ಇದ್ಲು, ಇನ್ನು ಹೆಂಗೆ ಉಪಯೋಗಿಸ್ಬೇಕು ಅಂತ. ನಿಮಗೂ ತಡೀರಿ ಹೇಳ್ಕೊಡ್ತೀನಿ, ಅದ್ರಾಗೇನೈತೆ ಕಳ್ಕೊಳ್ಳೋದು. ಏನಿಲ್ಲ, ಈ ಡೋರ್ ತೆಗೆದು ಇಲ್ಲೋಡ್ರಿ, ಇಲ್ಲಿ ಎಲ್ಲ ಪಾತ್ರೆ ಹಾಕ್ಕೊಳಕ್ಕೂ ಒಂದೊಂದು ಜಾಗ ಕೊಟ್ಟವ್ರೆ. ಈ ಮ್ಯಾಲೆಲ್ಲ ಒಂದೊಂದು ಸೋಟ್ಗಳು ಇಕ್ಕೊಳ್ಳೋದು, ಮತ್ತು ಈ ಕೆಳಗೆಲ್ಲ ತಟ್ಟೆ ಇಕ್ಕಕ್ಕೂ ಐತೆ ನೋಡ್ರಿ ಜಾಗ. ಏನಿಲ್ಲ, ನಮ್ಮ ಅಡುಗೆ ಮನೆಗೆ ಇರ್ತಾವಲ್ಲ ರ್ಯಾಕ್ಗಳು, ತಟ್ಟೆ ಇಡಕ್ಕೊಂದು ಸೋಟ್ ಇಡಕ್ಕೊಂದೆಲ್ಲ, ಹಂಗೆ ಈ ಪಾತ್ರೆ ತೊಳೆ ಮಷಿನ್ ಒಳಗೂ ಇರ್ತವೆ. ಹಿಂಗೆಲ್ಲ ಫಸ್ಟು ಜೋಡಿಸ್ಕೋಬೇಕು, ಸರಿನಾ? ಆಮೇಲೆ ಎಲ್ಲ ಪಾತ್ರೆ ಇಟ್ಟಾದ್ಮೇಲೆ ಆ ಬಾಗಿಲು ಮುಚ್ಚಿ, ಇಗೋ ಇಲ್ಲಿ ಮ್ಯಾಲೈತಲ್ಲ ಅಲ್ಲಿ ಪೌಡ್ರ್ ಹಾಕೋಬೇಕಂತೆ. ಆ ಪೌಡ್ರ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಮುಚ್ಚಿಬಿಡ್ಬೇಕು. ಆಮೇಲೆ ಇಗೋ ಇಲ್ಲಿ ಟೈಮ್ ಸೆಟ್ ಮಾಡಿ ಅಷ್ಟೇ ಬಿಟ್ಟರೆ ನಾವು ಎಷ್ಟೊತ್ತಿಗೆ ಟೈಮ್ ಸೆಟ್ ಮಾಡಿರ್ತೀವೋ ಅಷ್ಟೊತ್ತಾದಮೇಲೆ ಡೋರು ಅದಾಗದೆ ಓಪನ್ ಆಗ್ತದಂತೆ. ಆಮೇಲೆ ನಮ್ಮ ಪಾತ್ರೆ ಎಲ್ಲ ಎತ್ತಿಕೊಂಡು ಒರೆಸ್ಕೊಂಡ್ರೆ ಆಗೋಯ್ತು. ಇಷ್ಟೇ ನೋಡ್ರಿ. ಏ, ಇದ್ಯಾವ ಮಹಾವಿದ್ಯೆ ಬಿಡ್ರಿ, ನಮಗೇನೆಲ್ಲ ಬರ್ತದೆ ಏನಂದ್ರೆ ಎಂದು ಉಪಯೋಗಿಸಿರ್ಲಿಲ್ವಲ್ಲ, ಅದಕ್ಕೆ ನನ್ನ ಮಗಳಿಗೆ ಹೇಳಿ ಫೋನ್ ಮಾಡಿ ಕೇಳ್ಕೊಂಡೆ ಅಷ್ಟೇ. ಓ ಬಿಡು ಲಕ್ಷ್ಮಕ್ಕ, ಭಾರಿ ಸಂದಾಗದೆ. ಹೆಂಗೋ ನೋಡು, ನಿನ್ನ ಮಗಳಿರೋದಕ್ಕೆ ನಿನ್ನ ಪಾತ್ರೆ ತೊಳೆಯೋ ಮಷೀನಾರು ತರಿಸ್ಕೊಂಡೆ. ನಮ್ಮ ಮನೆಗೂ ಅವೇ. ಅಯ್ಯೋ ರಾಮ, ಅದೊಂದು ಬಿಸಿನೀರನ್ನು ಮಾಡ್ರಲ್ಲ ಅಂದರೆ 3 ವರ್ಷದಿಂದ ಹೇಳ್ತೀನಿ, ಯಾತು ಮಾಡಲ್ಲ. ಹೆಂಗೋ ಬಿಡವ. ಓ, ನಿನಗೆ ಎಲ್ಲ ಒಳ್ಳೇದಾಯ್ತಾಯ್ತು. ಹ್ಞೂ, ಮತ್ತೆ ಹೆಂಗೋ ನನ್ನ ಮಗಳಿರೋದಕ್ಕೆ ಒಳ್ಳೇದಾಯ್ತಲ್ಲ, ನನಗಂತೂ ಭಾರಿ ಖುಷಿ ಆಯಿತು. ನಾಳೆಯಿಂದ ಸದ್ಯ ಅಯ್ಯೋ ಸೊಂಟ ನೋವು ಕಾಲು ನೋವು ಅಂತ ಬರೀ ಹಾಸ್ಪಿಟ್ಲಿಗೆ ದುಡ್ಡಿಕ್ಕದೇ ಆಗಿತ್ತು. ಇವಾಗ ಹೆಂಗೋ ಈ ಪಾತ್ರೆ ತೊಳೆಯೋ ಮಷಿನ್ ಇರೋದಕ್ಕೆ ಒಳ್ಳೇದಾತತ್ತ, ನನಗಂತೂ ಭಾರಿ ಖುಷಿ ನೋಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಲಕ್ಷ್ಮಕ್ನವರು ಹೊಸ ಪಾತ್ರೆ ತೊಳೆಯೋ ಮಷಿನ್ ತಗೊಂಡು ಭಾರಿ ಖುಷಿಯಾಗವ್ರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ Pavagada pantaru ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೂ ನಮ್ಮ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.